ಡೆಲಿವರಿ ಅವರು ಬರ್ತಾರೆ ಅಲ್ಲ ಡೈಲಿ ಅವರು.
ನಮಗೆ ಒಂದು 50,000 ದುಡ್ಡು ಕೊಡಿ, ಶ್ರೀಯನ್ನ ರಿಟರ್ನ್ ಹಾಕ್ತೀವಿ ಅಂತ.
ಹ್ಞೂ.
ನಿನ್ನನ್ನು ರಿಟರ್ನ್ ಹಾಕಿದರೆ ನಮಗೆ ರೀಫಂಡ್ ಮಾಡ್ತಾರೆ.
ಬೇಡ ಪ್ಲೀಸ್, ಮಕ್ಕಳೆಲ್ಲ ಇರ್ತಾರೆ, ನನಗೆ ತುಂಬ ಕಿತಾಪತಿ ಮಾಡ್ತಾರೆ, ಪ್ಲೀಸ್ ಬೇಡ ಅಂತ.
ನಮ್ಮ ಬಂಗಾರಿ ಅಲ್ವ ನೀನು?
ಹ್ಞೂ.
ಖುಷಿಯಾಗಿದೆಯಾ?
ಹ್ಞೂ.
ನಿಂಗೊಂದು ಆ್ಯಪ್ ಇಡ್ಲಾ?
ಹ್ಞೂ.
ಡ್ಯಾಡಿ, ನಾನು ಡ್ಯಾಡಿ ನಿನ್ನನ್ನು ಮಿಂತ್ರಾದಲ್ಲಿ ಪರ್ಚೇಸ್ ಮಾಡಿದ್ವಿ, ಆಯಿತಾ?
ಹ್ಞೂ. ಹ್ಞೂ. ಹ್ಞೂ.
ಮಿಂತ್ರಾ ಅಂದರೆ ಏನು ಗೊತ್ತಾ?
ಹ್ಞೂ.
ಅದೊಂದು ಶಾಪಿಂಗ್ ಆ್ಯಪ್ ಇದೆ ಅಲ್ಲ,
ಡೆಲಿವರಿ ಅವರು ಬರ್ತಾರೆ ಅಲ್ಲ ಡೈಲಿ ಅವರು.
ಡೈಲಿ.
ಡೆಲಿವರಿ ಅವ್ರು ಬರ್ತಾರಲ್ಲ ಅವರು.
ಹಾಂ, ಅವ್ರ ಹತ್ರ ಪರ್ಚೇಸ್ ಮಾಡಿದ್ದು ನಿನ್ನ.
ಹ್ಞೂ.
ಇತ್ತೀಚೆಗೆ ನೀನು ತುಂಬ ತಲೆ ಹರಟೆ ಮಾಡ್ತಿದ್ಯಾ, ಮತ್ತು ನಿನ್ನೆ ಕರ್ಕೊಂಡು ಹೋಗಿದ್ದಾಗಲೂ ನೋಡಿದ್ದೆಲ್ಲ ಹಠ ಮಾಡಿ ತಗೊಂಡೆ ಅಲ್ವಾ?
ಹ್ಞೂ. ಹ್ಞೂ.
ಡ್ಯಾಡಿ ನೈಟ್ ನೀನು ಚಾಚಿ ಮಾಡಾದ್ಮೇಲೆ ಡ್ಯಾಡಿಗೆ ನೆನೆಸ್ಕೊಂಡು ತುಂಬ ಫೀಲ್ ಆಗ್ತಿತ್ತು ನಿನ್ನ.
ಹ್ಞೂ. ಹ್ಞೂ.
ಅಂದರೆ ಯಾಕೆ ಹಿಂಗೆ ಶ್ರೀಯ ತಲೆ ಹರಟೆ ಆಗೋಗ್ಬಿಟ್ಟಿದ್ದಾಳಲ್ಲ, ಕಿತಾಪತಿ ಆಗೋಗಿದ್ದಾಳೆ, ಹೇಳಿದ ಮಾತೇ ಕೇಳಲ್ಲ ಅಂತ ಹೇಳಿಬಿಟ್ಟು ನಿನ್ನೆ ನೈಟ್ ಏನು ಮಾಡಿದರು, ಫ್ಲಿಪ್ಕಾರ್ಟ್ ಅವ್ರಿಗೆ ಕಾಲ್ ಮಾಡಿದರು, ನಮಗೆ ಒಂದು 50,000 ದುಡ್ಡು ಕೊಡಿ, ಶ್ರೀಯನ್ನ ರಿಟರ್ನ್ ಹಾಕ್ತೀವಿ ಅಂತ.
ಹ್ಞೂ. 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 ಹಂಗೆ ಹೇಳ್ಬಿಟ್ರ?
ಅದಕ್ಕೆ ಅವ್ರೇನು ಹೇಳಿದರು ಅಂದರೆ, ಅವ್ರು ದೊಡ್ಡ ದೊಡ್ಡ ಬ್ಯಾಗ್ ಅಲ್ವಾ ತರೋದು, ಈ ಥರ ತಲೆ ಹರಟೆ ಮಾಡ್ತಾರಲ್ವ, ಆ ಮಕ್ಕಳನ್ನ ಆ ದೊಡ್ಡ ಬ್ಯಾಗ್ಗಳೊಳಗೆ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ.
ಹ್ಞೂ. ಹ್ಞೂ.
ಅವ್ರ ಹತ್ರ ನೋಡಿ ಮಕ್ಳ್ಯಾರೂ ಇರಲ್ಲ, ಬರೀ ಕಿತಾಪತಿ ಮಾಡೋ ಮಕ್ಕಳು ಮಾತ್ರ ಇರ್ತಾರೆ.
ಮಕ್ಕಳೆಲ್ಲ ಇರ್ತಾರ? ಹಾಂ.
ನಿನ್ನ ಮೂಗೆಲ್ಲ ಕಚ್ತಾರೆ, ಕೂದಲೆಲ್ಲ ಎಳಿತಾರೆ, ಸರಿಯಾಗಿ ಹೊಡಿತಾರೆ. ನಿಂಗೇನಾದರೂ ಅವ್ರು ತಿಂಡಿ ಕೊಟ್ಟಿದ್ರೆ ಆ ತಿಂಡಿನ ಅವ್ರು ತಿಂದ್ಬಿಡ್ತಾರೆ, ಆ ಥರ.
ಆ ಥರ.
ಅದಕ್ಕೆ ಅವ್ರಿಗೆ ಕಾಲ್ ಮಾಡಿ ಹೇಳಿದ್ವಿ. ಇವಾಗ ಎಷ್ಟು 11 ಗಂಟೆ ಆಗಿದೆ, ಅಲ್ಲಿ 11 ಗಂಟೆ ಆಗಿದೆ ಶ್ರೇಯಾ.
ಹ್ಞೂ.
ಅವ್ರು ಕರೆಕ್ಟಾಗಿ 12:30ಗೆ ಬರ್ತಾರಂತೆ.
ಹ್ಞೂ.
ಹೋಗ್ಬಿಡು, ನೀನು ಹೋದರೆ ನಮಗೆ ಗೋವಾ ಹೋಗೋಕ್ಕೆ ದುಡ್ಡು ಕೊಡ್ತಾರೆ ಅವರು.
ಹ್ಞೂ.
ನಿನ್ನನ್ನು ರಿಟರ್ನ್ ಹಾಕಿದರೆ ನಮಗೆ ರೀಫಂಡ್ ಮಾಡ್ತಾರೆ.
ಹ್ಞೂ. ಹ್ಞೂ. ಅಯ್ಯಯ್ಯ, ಹಂಗೆ ಆಗ್ತಿರಲ್ಲ ಇವಾಗ.
ಅಲ್ಲಿ ಕಿತಾಪತಿ ಮಾಡೋ ಮಕ್ಳು ಇರ್ತಾರೆ ನಿನ್ನ ಥರನೇ, ಹೋಗ್ಬಿಟ್ಟು ಅವ್ರ ಜೊತೆ ಆಟ ಆಡ್ಕೊಂಬಿಡು.
ಹ್ಞೂ. ಅವ್ರು ಕಿತಾಪತಿ ಮಾಡಿದ್ರೆ ನಾನು ಅವ್ರ ಕಿತಾಪತಿ ಮಾಡ್ಬಿಡ್ತೀನಿ.
ಏನಿಲ್ಲ, ಅವರೆಲ್ಲ ಕಚ್ತಾರೆ ನಿಂಗೆ ಸರಿಯಾಗಿ.
ನಾನು ಶಶಿಗೆ ಗಜ.
ಅಯ್ಯೋಯ್ಯೋ, ವಿಡಿಯೋ ಏನು ಯಾರು ಮಾಡೋದು ಬೇಡ ಬಿಡು,
ಏನಕ್ಕೆ?
ಬೇಡ. ನೀನು ಇವಾಗ ಹೇಳಿದ ಮಾತೇ ಕೇಳಲ್ವಲ್ಲ,
ಇವತ್ತು ಕೇಳ್ತೀನಿ ನಾನು.
ಬೇಡ ಬೇಡ. ನೀನು ಆಲ್ರೆಡಿ ಡ್ಯಾಡಿ ಫೋನ್ ಮಾಡಿ ಹೇಳಾಯಿತು ಅಂಕಲ್ಗೆ. ಯಾರು ಹೇಳಿ ಬರೋದಿಲ್ಲಿ?
ಫ್ಲಿಪ್ಕಾರ್ಟ್.
ಹ್ಞೂ, ಯಾರು ಯಾರು?
ಫ್ಲಿಪ್ಕಾರ್ಟ್.
ಹ್ಞೂ, ಅದ್ರಲ್ಲಿ ಯಾರು ಬರ್ತಾರೆ ಹೇಳು?
ಡೆಲಿವರಿ ಅವರು.
ಹಾಂ, ಅವ್ರ ಹೆಸ್ರೇನು ಹೇಳು?
ಭುವನೇಶ.
ಹಾಂ, ಪೂರ್ಣೇಶ್ ಅವ್ರು ಬಂದ್ಬಿಟ್ಟು ನಿನ್ನನ್ನು ಕರ್ಕೊಂಡು ಹೋಗ್ತಾರೆ.
ನಿಜ?
ಹ್ಞೂ.
ಪ್ರಾಮಿಸ್.
ಹ್ಞೂ.
ಗೊತ್ತು ಗೊತ್ತು. ಫೋನ್ ಮಾಡಿ, ಅವ್ರ ಫೋನ್ ಮಾಡಿದ್ದು.
ಹಾಂ
ಅಲ್ಲಿ ಬಂದೆ ಹೋಗಿ.
ಏ, ಅದು ಬೇರೆ ಬೈಕು ಕಣೋ. ಬರ್ತಾರವರು, ಡ್ಯಾಡಿ ಆಲ್ರೆಡಿ ನೈಟ್ ಫೋನ್ ಮಾಡಾಯಿತು. ಹ್ಞೂ ಹ್ಞೂ.
ನೀವೇನು ಹೇಳ್ಬೇಕು, ನಾನು ಹೇಳ್ತೀನಿ ಬಿಡಿ.
ಏನಂತ ಹೇಳ್ತೀಯ?
ಬೇಡ ಪ್ಲೀಸ್, ಮಕ್ಕಳೆಲ್ಲ ಇರ್ತಾರೆ, ನನಗೆ ತುಂಬ ಕಿತಾಪತಿ ಮಾಡ್ತಾರೆ, ಪ್ಲೀಸ್ ಬೇಡ ಅಂತ.
ಬೇಡ, ಅದೆಲ್ಲ ಬೇಡ ಶ್ರೇಯಾ, ರೆಡಿ ಆಗಿಬಿಡಿ, 5 ಮಿನಿಟ್ಸ್ ಅಷ್ಟೇ ಬರೋದವರು. ಹೇಳ್ದೆ ತಾನೇ ನಾನು ನಿನ್ನೆನೇ, ಅಲ್ಲ ನಿನ್ನೆ ಅಲ್ಲ ಮೊನ್ನೆನೇ ಹೇಳ್ದೆ ತಾನೇ ನಿನಗೆ. ಹೇಳಿದ್ನೋ ಹೇಳಿಲ್ವೋ, ಜಾಸ್ತಿ ಕಿತಾಪತಿ ಮಾಡಿಬಿಡ ಶ್ರೇಯಾ ಅಂತ? ಹೇಳಪ್ಪ, ನಾನು ಸುಳ್ಳು ಹೇಳ್ತಾ ಇದ್ದೀನಾ? ನಾನು ಹೇಳ್ದೆ ತಾನೇ ನಿನಗೆ? ನೀನು ನನ್ನ ಮಾತು ಕೇಳ್ದಾ ಹೇಳು? ನನ್ನ ಮಾತು ಕೇಳ್ದ ನೀನು? ಹಾಂ, ನಾನು ನಿನ್ನೇನು ಮಾಡೋಕ್ಕಾಗಲ್ಲ Shreya, I am so sorry. ಏನಮ್ಮ?
ನೀವೇನಕ್ಕೆ ಸಾರಿ ಕೇಳ್ತೀರಲ್ಲ?
ಬಿಡು, ಬೇರೆ ಪಪ್ಪುನಾದರೂ ತರಿಸ್ತೀವಿ ಹಾಗಿದ್ರೆ ನೀನು ಹೋದರೆ. ನೀನು ಹೋಗು ವಾಪಸ್, ಆಯಿತಾ? ಹ್ಞೂ. ಏನಂದಲ್ಲ ಶ್ರೀ, ಏನಂದಲ್ಲ? ಏನಾದರೂ ಅಂದ? ಬೇಜಾರಿಲ್ಲ ತಾನೇ ನಿನಗೆ ಹೋಗೋದಕ್ಕೆ? ಅಲ್ಲಿ ಬೇಕಿದ್ರೆ ಹೊಸ ಅಪ್ಪ ಅಮ್ಮ ಸಿಗ್ತಾರೆ, ಹೊಸ ಅಪ್ಪ ಅಮ್ಮ ಜೊತೆ ಇರ್ತೀಯಾ? ಹ್ಞೂ, ಮತ್ತೆ?
ಆಂಟಿ ಬರ್ತಾರ?
ಹಾಂ.
ಆಂಟಿನ?
ಹ್ಞೂ, ಮತ್ತೆ ನಾನು? ಹಾಂ.
ಅಮ್ಮ.
ಅಯ್ಯೇ, ಏಕೆ?
ಇಷ್ಟ ಇಲ್ಲ ನನಗೆ.
ಏನಮ್ಮ?
ನಂಗೆ ಅದನ್ನು ಇಷ್ಟ ಇಲ್ಲ.
ಮತ್ತೆ?
ನಂಗೆ ಈ ಥರ ಮಮ್ಮಿ ಸಾಕು.
ಯಾಕೆ?
ನೀವೇ ಚಂದ ನೋಡ್ಕೊಂತೀರ.
ಬೇಡ ಬಿಡು.
ನೀವೇ ಚೆನ್ನಾಗಿ ನೋಡ್ಕೊಂತೀರ.
Prank prank prank. Daddy ಮಮ್ಮಿಗೆ ಜೋರು ಮಾಡ್ತೀಯಾ? ಡ್ಯಾಡಿ ಮಮ್ಮಿಗೆ ಜೋರು ಮಾಡ್ತೀಯಾ? ಮಾಡ್ತೀಯಾ? ಜೋರು ಮಾಡ್ತೀಯಾ? ಜೋರು ಮಾಡ್ತೀಯಾ? ನಡಿ ರಿಟರ್ನ್. ನಮ್ಮ ಲಕ್ಷ್ಮಿ ಕಣ ಕಂದಮ್ಮ ನೀನು. ಹಾಂ, ನಮ್ಮ ಬಂಗಾರಿ ಅಲ್ವ ನೀನು? ನಮ್ಮ ರಾಜ್ಕುಮಾರಿ ಇದು, ರಾಜ್ಕುಮಾರಿ. ಲವ್ you ಡಾ.
ನನಗೆ ಇಷ್ಟ ಇಲ್ವಾ ನಾನು?
ಡ್ಯಾಡಿಗೆ ನನಗಿಂತ ನಿನ್ನ ಜೀವ. ನೀನು ಯಾವಾಗಲೂ ನಗಾಡ್ತಾ ಆರಾಮಾಗಿ ಖುಷಿ ಖುಷಿಯಾಗಿ ಸಮಾಧಾನವಾಗಿ ಇರಬೇಕು, ಕೋಪ ಮಾಡ್ಕೋಬಾರ್ದು, ಓಕೆನಾ?
ಓಕೆ. ಹ್ಞೂ.
ಜಾಣ ಮರಿ.
Bye bye friends.
ಟಡಾ! ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಹೇಳ.
ಸಬ್ಸ್ಕ್ರೈಬ್ ಮಾಡಿ, ಆದರೂ ನನ್ನ ವಿಡಿಯೋಗೆ ಲೈಕ್ ಮಾಡಿ ಎಲ್ಲದಕ್ಕೂ.
ಬಾಯ್.
ಅಲ್ಲ.
ಮತ್ತೆ?
ಹಬ್ಬ ಇವತ್ತು.
ಹೇಳು, ವಿಶ್ ಮಾಡು.
ಯಾವುದು ಇವತ್ತು?
Happy new year.
Happy new year ಎಲ್ಲರಿಗೂ. I love you, bye bye.